ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಚಿನ್ನಕ್ಕೆ ಸಮನಾದ ಈ ಒಂದು ವಸ್ತುವನ್ನು ಮನೆಗೆ ತಂದರೆ ಅದೃಷ್ಟ ಬರುತ್ತದೆ. ಈ ಒಂದು 2025 ಏಪ್ರಿಲ್ 30ನೇ ತಾರೀಕು ಬಹಳ ವಿಶೇಷವಾದಂಥ ಅಕ್ಷಯ ತೃತೀಯ. ಅಕ್ಷಯ ತೃತೀಯ ದಿನದಂದು ಚಿನ್ನದ ಬದಲಾಗಿ ಯಾವ ವಸ್ತುಗಳನ್ನು ಖರೀದಿ ಮಾಡಿ ಮನೆಗೆ ತಂದರೆ ಲಕ್ಷ್ಮೀ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ದಿನ ಚಿನ್ನ ಖರೀದಿ ಮಾಡಿದ ಮೇಲೆ ಮನೆಯಲ್ಲಿಟ್ಟು ಎಲ್ಲಿ ಪೂಜಿಸಿದರೆ ಬಂಗಾರ ವೃದ್ಧಿಯಾಗುತ್ತದೆ. ಚಿನ್ನ ಖರೀದಿ ಮಾಡಲು ಶುಭ ಸಮಯ ಹಾಗೂ ಈ ದಿನದ ಮಹತ್ವ ಏನೆಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ತಾಯಿ ಲಕ್ಷ್ಮೀ ದೇವಿಯ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಅಕ್ಷಯ ಎಂದರೆ ಎಂದಿಗೂ ಕೂಡ ಕಡಿಮೆ ಆಗದ ಎಂದರ್ಥ. ಗುರುಗ್ರಹವು ಲೋಹದಲ್ಲಿ ಚಿನ್ನವನ್ನು ಪ್ರತಿನಿಧಿಸುತ್ತದೆ. ಬೃಹಸ್ಪತಿ ಗುರುವಿಗೆ ತೃತೀಯ ಎಂಬ ಹೆಸರು ಕೂಡ ಇದೆ. ಗುರುವಿನ ಸಂಖ್ಯೆ 3. ಅಕ್ಷಯ ತೃತೀಯವು 15 ತಿಥಿಗಳಲ್ಲಿ ಮೂರನೆಯ ತಿಥಿಯಾಗಿದೆ. ಆದ್ದರಿಂದ ಅಕ್ಷಯ ತೃತೀಯ ದಿನದಂದು ಬಂಗಾರ ಮನೆಗೆ ತಂದರೆ ತುಂಬಾ ಒಳ್ಳೆಯದು. ಅಕ್ಷಯ ತೃತೀಯ ದಿನದ ಮಹಾಲಕ್ಷ್ಮೀ ದೇವಿ, ಮಹಾವಿಷ್ಣು, ಕುಬೇರ ದೇವ, ಗಣಪತಿಯನ್ನು ವಿಶೇಷವಾಗಿ ಪೂಜಿಸಿದರೆ ವರ್ಷ ಪೂರ ನೆಮ್ಮದಿ, ಸುಖ, ಸಂಪತ್ತು ನಿಮ್ಮದಾಗುತ್ತದೆ. ಅಕ್ಷಯ ತೃತೀಯ ದಿನದಂದು ಶುಭ ಕಾರ್ಯಗಳನ್ನು ಮಾಡಬಹುದು. ಹೊಸ ಮನೆಗೆ ಗೃಹ ಪ್ರವೇಶ ಮಾಡುವುದು ಅಥವಾ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗಿ ಹಾಲು ಉಕ್ಕಿಸುವ ಶಾಸ್ತ್ರ ಮಾಡುವುದು, ಹೊಸ ಆಫೀಸ್ ಕಟ್ಟಡ ಉದ್ಘಾಟನೆ, ಹೊಸ ವಾಹನ ಖರೀದಿಸುವುದು, ಭೂಮಿ ಕೊಳ್ಳುವುದು ಅತ್ಯಂತ ಶುಭಕರ. ಅಕ್ಷಯ ತೃತೀಯ ತಿಥಿ ಸಮಯ ಏಪ್ರಿಲ್ 29 ಮಂಗಳವಾರದ ದಿನ ಸಂಜೆ 5:31 ಪ್ರಾರಂಭವಾಗಿ ಏಪ್ರಿಲ್ 30 ಬುಧವಾರ ಮಧ್ಯಾಹ್ನ 2:12 ಮುಕ್ತಾಯಗೊಳ್ಳುತ್ತದೆ. ನೀವು ಅಕ್ಷಯ ತೃತೀಯ ದಿನದಂದು ದೇವರ ಪೂಜೆಯನ್ನು ಮಾಡಲು ಶುಭ ಸಮಯ ಯಾವುದೆಂದರೆ ಏಪ್ರಿಲ್ 30 ಬೆಳಗ್ಗೆ 5:41 ಮಧ್ಯಾಹ್ನ 12:18. ಚಿನ್ನ ಖರೀದಿ ಮಾಡಲು ಶುಭ ಸಮಯ ಯಾವುದೆಂದರೆ ಬೆಳಗ್ಗೆ 6:12 ಮಧ್ಯಾಹ್ನ 2:12 ಇರುತ್ತದೆ. ಬಂಗಾರ ಬೆಳ್ಳಿ ಖರೀದಿ ಮಾಡಲು ಶುಭ ಸಮಯ. ಈ ದಿನ ಬಂಗಾರ ಖರೀದಿ ಮಾಡಿ ಮನೆಗೆ ತಂದಾಗ ಮೊದಲು ಅಮೃತಕ್ಕೆ ಸಮನಾದಂತಹ ಶುದ್ಧ ಹಸುವಿನ ಹಾಲಿನಿಂದ ಚಿನ್ನವನ್ನು ತೊಳೆದು ನಂತರ ನೀರಿನಿಂದ ತೊಳೆದು ಬಟ್ಟೆಯಿಂದ ಒರೆಸಿ ಮಹಾಲಕ್ಷ್ಮೀ ದೇವಿಯ ಮುಂದೆ ಇಡಬೇಕು. ಅದು ಕೂಡ ಕುಬೇರನ ದಿಕ್ಕಾದ ಉತ್ತರ ದಿಕ್ಕಿನಲ್ಲಿ ನೀವು ಖರೀದಿ ಮಾಡಿ ತಂದ ಬೆಳ್ಳಿ ಬಂಗಾರವನ್ನು ಇಟ್ಟರೆ ತುಂಬ ಒಳ್ಳೆಯದು. ಮನೆಗೆ ತಂದ ಚಿನ್ನ ಬೆಳ್ಳಿಯನ್ನು ಈ ವಿಧವಾಗಿ ಅನುಸರಿಸಿ ಶುದ್ಧಿ ಮಾಡಿ ಉತ್ತರ ದಿಕ್ಕಿನಲ್ಲಿಟ್ಟರೆ ಮಹಾಲಕ್ಷ್ಮಿ ಹಾಗೂ ಕುಬೇರ ದೇವರ ಅನುಗ್ರಹದಿಂದ ಮತ್ತೆ ಮತ್ತೆ ಬಂಗಾರ ಕೊಳ್ಳುವ ಶಕ್ತಿ ಹೆಚ್ಚಾಗಿ ಮನೆಗೆ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಬಂಗಾರ ಖರೀದಿ ಮಾಡಲೇಬೇಕು ಈ ದಿನ ಎಂದು ಯಾವುದೇ ಕಾರಣಕ್ಕೂ ಸಾಲ ಮಾಡಬಾರದು. ಸಾಲ ಮಾಡಿ ಮನೆಗೆ ಚಿನ್ನವನ್ನು ಅಕ್ಷಯ ತೃತೀಯ ದಿನ ತರುವುದು ಶುಭದಾಯಕವಲ್ಲ. ಇದರಿಂದಾಗಿ ಸಾಲಗಳು ಹೆಚ್ಚಾಗಿ ಕಷ್ಟಗಳು ವೃದ್ಧಿಯಾಗುತ್ತಾ ಹೋಗುತ್ತದೆ. ಉಳ್ಳವರು ಚಿನ್ನ ಬಂಗಾರ ಬೆಳ್ಳಿ ಮನೆಗೆ ತಂದರೆ ಇರದವರು ಏನು ಮಾಡಬೇಕು? ಬಂಗಾರಕ್ಕೆ ಸಮನಾದ ಕೆಲವು ಮಂಗಳಕರ ವಸ್ತುಗಳನ್ನು ಈ ದಿನ ಮನೆಗೆ ತಂದರೆ ಚಿನ್ನ ತಂದಷ್ಟೇ ಫಲಗಳು ಪ್ರಾಪ್ತಿಯಾಗುತ್ತದೆ.
ಈ ದಿನ ಮನೆಗೆ ತರಬೇಕಾದಂತಹ ಮೊಟ್ಟ ಮೊದಲನೆಯ ವಸ್ತು ಎಂದರೆ ಅದು ಬಾರ್ಲಿ. ಬಾರ್ಲಿಯನ್ನು ಕನಕ ಎಂದು ಕರೆಯಲಾಗುತ್ತದೆ. ಚಿನ್ನಕ್ಕೆ ಸಮನಾದಂತಹ ಪದಾರ್ಥವೆಂದರೆ ಅದು ಬಾರ್ಲಿ. ಈ ದಿನ ಬಾರ್ಲಿಯನ್ನು ಮನೆಗೆ ತಂದು ಲಕ್ಷ್ಮೀ ದೇವಿಯ ಮುಂದಿಟ್ಟು ಪೂಜಿಸಿ ನಂತರ ದುಡ್ಡು ಇಡುವ ಜಾಗದಲ್ಲಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಇಡಬೇಕು. ನಿತ್ಯ ಪೂಜೆ ಮಾಡುವಾಗ ಈ ಬಾರ್ಲಿ ಮೂಟೆಗೂ ಪೂಜಿಸಬೇಕು. ಇದರಿಂದಾಗಿ ಮನೆಯಲ್ಲಿ ಅಷ್ಟ ಐಶ್ವರ್ಯ ಪ್ರಾಪ್ತಿಯಾಗುತ್ತದೆ. ಅಕ್ಷಯ ತೃತೀಯ ದಿನ ಮನೆಗೆ ತರಬೇಕಾದಂತಹ ಎರಡನೇ ವಸ್ತು ಎಂದರೆ ಹೊಸ ಪೊರಕೆ. ಮಹಾಲಕ್ಷ್ಮಿ ಸ್ವರೂಪವಾದ ಪೊರಕೆಯನ್ನು ಈ ದಿನ ತಂದರೆ ಮನೆಗೆ ತುಂಬ ಒಳ್ಳೆಯದು. ಈ ದಿನ ಮನೆಗೆ ತರಬೇಕಾದಂತಹ ಮೂರನೇ ವಸ್ತು ಎಂದರೆ ಮಹಾಲಕ್ಷ್ಮಿ ದೇವಿಗೆ ಅತ್ಯಂತ ಪ್ರಿಯವಾದ ಹಳದಿ ಬಣ್ಣದ ಕವಡೆ. ಈ ದಿನ ಮನೆಗೆ ಕವಡೆಗಳನ್ನು ತಂದು ಮಹಾಲಕ್ಷ್ಮಿ ದೇವಿ ಮುಂದಿಟ್ಟು ಪೂಜಿಸಿ ನಂತರ ಬೀರುವಿನಲ್ಲಿ ಕವಡೆಗಳನ್ನು ಎತ್ತಿಡಿ. ಎರಡು ಕವಡೆಗಳನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಇದರಿಂದ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತದೆ, ಮನೆಯಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಅಕ್ಷಯ ತೃತೀಯ ದಿನ ಮನೆಗೆ ತರಬೇಕಾದ ನಾಲ್ಕನೇ ವಸ್ತು ಎಂದರೆ ಅದು ಕಲ್ಲುಪ್ಪು. ಉಪ್ಪು ಲಕ್ಷ್ಮೀ ದೇವಿಯ ಸ್ವರೂಪ. ಈ ದಿನ ಬಿಳಿ ಬಣ್ಣದಲ್ಲಿರುವಂತಹ ಕಲ್ಲುಪ್ಪನ್ನು ಮನೆಗೆ ತಂದರೆ ಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಎಂದೂ ಕೂಡ ಹಣಕಾಸಿನ ಪರಿಸ್ಥಿತಿ ಕಷ್ಟವಾಗುವುದಿಲ್ಲ. ಅಕ್ಷಯ ತೃತೀಯ ದಿನ ಮನೆಗೆ ತರಬೇಕಾದ ಐದನೇ ವಸ್ತು ಅಂದರೆ ಹಳದಿ ಬಣ್ಣದ ವಸ್ತ್ರ. ಈ ದಿನದಂದು ಚಿಕ್ಕ ಚೌಕಾಕಾರದ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತಂದು ದೇವರ ಕೋಣೆಯಲ್ಲಿ ಇಡಬೇಕು. ಇದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಅಕ್ಷಯ ತೃತೀಯ ದಿನ ಮನೆಗೆ ತರಬೇಕಾದ ಆರನೆಯ ವಸ್ತು ಅಂದರೆ ಮಣ್ಣಿನ ಮಡಕೆ ಅಥವಾ ಪಾತ್ರೆ. ಈ ದಿನದಂದು ಮಣ್ಣಿನಿಂದ ತಯಾರು ಮಾಡಿದಂತಹ ನೀರು ಕುಡಿಯುವ ಮಡಕೆಯನ್ನು ಅಥವಾ ಚಿಕ್ಕದಾದ ಮಣ್ಣಿನ ಪಾತ್ರೆಯನ್ನು ಮನೆಗೆ ತರಬೇಕು. ಪೂಜೆಯಲ್ಲಿ ಈ ಮಡಕೆಯನ್ನು ಇಟ್ಟು ಪೂಜಿಸಿ ನಂತರ ಕುಡಿಯುವ ನೀರು ತುಂಬಿ ಬಳಸುತ್ತಾ ಬರಬೇಕು. ಚಿಕ್ಕ ಪಾತ್ರೆ ತಂದಿದ್ದರೆ ದೇವರ ಕೋಣೆಯಲ್ಲಿ ಅದಕ್ಕೆ ಕಲ್ಲುಪ್ಪು ಹಾಗೂ ಸ್ವಲ್ಪ ನಾಣ್ಯಗಳನ್ನು ತುಂಬಿಸಿ ಪೂಜಿಸಿ. ಇದರಿಂದ ಹಣದ ಅಭಾವ ಮನೆಯಲ್ಲಿ ಎಂದಿಗೂ ಕೂಡ ಉಂಟಾಗುವುದಿಲ್ಲ. ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗುತ್ತಾ ಹೋಗುತ್ತದೆ. ಏಳನೆಯದಾಗಿ ಪೂಜೆಗೆ ಬೇಕಾದ ಮಂಗಳಕರ ವಸ್ತುಗಳನ್ನು ಕೂಡ ಈ ದಿನ ಖರೀದಿ ಮಾಡಿ ತರಬಹುದು. ಕುಂಕುಮ, ಅರಿಶಿನ, ದೀಪದ ಎಣ್ಣೆ, ದೀಪಕ್ಕೆ ತುಪ್ಪ, ಮಣ್ಣಿನ ದೀಪಗಳು, ರಂಗೋಲಿ, ದೀಪದ ಬತ್ತಿಗಳು, ಕಾಮಾಕ್ಷಿ ದೀಪ, ಹೀಗೆ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಮನೆಗೆ ತಂದರೆ ಅತ್ಯಂತ ಶುಭದಾಯಕ. ಈ ದಿನ ಪಾದರಕ್ಷೆ, ಛತ್ರಿ ದಾನವನ್ನು ಮಾಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ಹಾಗೂ ವಿಷ್ಣು ದೇವರ ಅನುಗ್ರಹ ನಿಮಗೆ ಲಭಿಸಿ ಸಕಲ ಪಾಪಗಳು ದೂರವಾಗಿ ಪುಣ್ಯಫಲ ಲಭಿಸುತ್ತದೆ, ಕಷ್ಟಗಳೆಲ್ಲ ದೂರವಾಗುತ್ತದೆ. ಅಕ್ಷಯ ತೃತೀಯದಂದು 4 ಯುಗಗಳಲ್ಲಿ ಎರಡನೆಯದಾದಂತಹ ತ್ರೇತಾಯುಗ ಪ್ರಾರಂಭವಾಯಿತು ಎಂಬಂತಹ ವಿಷಯವು ಕೂಡ ಎಲ್ಲರಿಗೂ ತಿಳಿದಿದೆ. ಭಗವಂತ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಜನಿಸಿದ ದಿನವೆಂದು ಹೇಳಲಾಗುತ್ತದೆ. ಮಹಾಭಾರತ ಬರೆದ ಮಹರ್ಷಿ ದೇವವ್ಯಾಸರು ಈ ದಿನದಂದು ಗಣೇಶನಿಗೆ ಮಹಾಕಾವ್ಯವನ್ನು ಹೇಳಲು ಪ್ರಾರಂಭಿಸಿದರು ಎನ್ನಲಾಗುತ್ತದೆ. ಅಲ್ಲದೆ ಈ ದಿನದಂದು ಶ್ರೀಕೃಷ್ಣನು ತನ್ನ ಬಾಲ್ಯದ ಗೆಳೆಯ ಸುಧಾಮನನ್ನ ಭೇಟಿಯಾದನು. ಇಷ್ಟೆಲ್ಲ ವಿಶೇಷತೆಗಳನ್ನು ಒಳಗೊಂಡ ಅಕ್ಷಯ ತೃತೀಯ ದಿನದಂದು ಈ ಒಂದು ವಿಶೇಷವಾದ ವಸ್ತುಗಳನ್ನು ಮನೆಗೆ ತಂದು ನಿಮ್ಮ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ಳಿ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.